ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ಸಂಚಿಕೆಯ ನಾನೇ ರಾಜ್ಕುಮಾರ, drrajkumar ಅವರ ರಾಜ್ಯೋತ್ಸವ ಸಂಚಿಕೆಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಕಳೆದ ಸಂಚಿಕೆಯ ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ವೀಕ್ಷಿಸ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಈ ಸಂಚಿಕೆಯಲ್ಲೂ ಕೂಡ drrajkumar ಅವರು ನಡೆಸಿರುವಂತಹ ಒಂದು ಸುಂದರ ಒಂದು ಸಾಂಸಾರಿಕ ಚಿತ್ರದ ಬಗ್ಗೆ ಮಾಹಿತಿನ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. 1971ರಲ್ಲಿ ಬಿಡುಗಡೆಯಾದಂತಹ ಅಣ್ಣವರ ಒಂದು ನಾಯಕ ನಟನೆಯಲ್ಲಿ ಮೂಡಿಬಂದಂತಹ ಚಿತ್ರ ಇದು. ಇದು ಅವರ ನಾಯಕ ನಟನೆಯ 133ನೇ ಕನ್ನಡ ಚಿತ್ರ ಆಗಿರುತ್ತೆ. ಆ ಚಿತ್ರದ ಹೆಸರು ಬಂದು ತಾಯಿ ದೇವರು. ಈ ಚಿತ್ರದ ಬಗ್ಗೆ ಎಂದು ಮಾಹಿತಿನ ಹಂಚ್ಕೊಳ್ಳೋಕೆ ಎಲ್ಲರ ಹತ್ರ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇನ್ನು ಈ ಚಿತ್ರದ ಒಂದು ತಾಂತ್ರಿಕ ವಿಭಾಗಕ್ಕೆ ಬರೋದಾದರೆ, ಚಿತ್ರದ ಒಂದು ನಿರ್ದೇಶನದ ಜವಾಬ್ದಾರಿಯನ್ನು ಸಿದ್ಧಲಿಂಗಯ್ಯನವರು ನಿರ್ವಹಿಸಿರ್ತಾರೆ. ಸಿದ್ಧಲಿಂಗಯ್ಯನವರ ಬಗ್ಗೆ ಎಲ್ರಿಗೂ ತಿಳಿದೇ ಇರುತ್ತೆ, ತಿಳಿದೇ ಇರುವಂಥವರು ತಿಳ್ಕೊಬಹುದು. ಚಿಕ್ಕದಾಗಿ ಚೊಕ್ಕವಾಗಿ ಹೇಳೋದಕ್ಕೆ ಅವ್ರ ಬಗ್ಗೆ ಇಷ್ಟಪಡ್ತೀನಿ. ಇದು ಸಿದ್ಧಲಿಂಗಯ್ಯವರ ನಿರ್ದೇಶನದ ಒಂದು 4ನೇ ಚಿತ್ರ ಆಗಿರುತ್ತೆ. ಹಾಗೆ ಅಣ್ಣವರ ಜೊತೆ ಕೂಡ ಇವರ ಒಂದು 4ನೇ ಚಿತ್ರ ಆಗಿರುತ್ತೆ. ಇನ್ನು ನಿಮಗೆಲ್ರಿಗೂ ಗೊತ್ತೇ ಇದೆ ಸಿದ್ಧಲಿಂಗಯ್ಯನವ್ರ ಬಗ್ಗೆ. ಸುಮಾರು ಅಣ್ಣವರ ಚಿತ್ರಗಳನ್ನ ಇವರು ನಿರ್ದೇಶನ ಮಾಡ್ತಾರೆ. ಹೀಗೆ ಈ ಚಿತ್ರದಲ್ಲಿ ಭಾರ್ಗವ್ ಅವರು ಕೂಡ ಒಂದು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. ಮುಂದೆ ಅವರು ಕೂಡ ಹೆಸರಾಂತ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ತಾರೆ. ವಿಷ್ಣುವರ್ಧನ್ ಅವರ ಅನೇಕ ಚಿತ್ರಗಳನ್ನ ಇವರು ನಿರ್ದೇಶನ ಮಾಡಿರ್ತಾರೆ. ಹಾಗೆ MS Rajashekhar ಅವರು ಕೂಡ ಈ ಚಿತ್ರದ ಒಂದು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಇವರು ಕೂಡ ಹೆಸರಾಂತ ನಿರ್ದೇಶಕರು. ಇನ್ನು ಈ ಚಿತ್ರದ ಒಂದು ನಿರ್ಮಾಣದ ಜವಾಬ್ದಾರಿಯನ್ನು ಚಂದೂಲಾಲ್ ಜೈನ್ ಅವರು ವಹಿಸ್ಕೊಂಡಿರ್ತಾರೆ. ಇವರು ಮೂಲತಃ ಒಂದು ಬಟ್ಟೆ ಉದ್ಯಮವನ್ನು ನಡೆಸ್ತಿರ್ತಾರೆ. ನಮ್ಮ ಕರ್ನಾಟಕದಲ್ಲೇ ಇರ್ತಾರೆ ಇವರು. ಇವರು ಕೂಡ ಅನೇಕ ಚಿತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ಸುಮಾರು 40 ಚಿತ್ರಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಅವುಗಳೆಂದರೆ ಕೆಲವೊಂದು ಚಿತ್ರದ ಹೆಸರುಗಳನ್ನ ಹೇಳ್ತೀನಿ ಸ್ನೇಹಿತರೆ. ತಾಯಿ ದೇವರು, ಹಾಗೆ ಭೂತಯ್ಯನ ಮಗ ಅಯ್ಯು, ತಬ್ಬಲಿ ನೀನಾದೆ ಮಗನೇ ಮತ್ತು ಭಕ್ತ ಸಿರಿಯಳದಂತಹ ಚಿತ್ರಗಳನ್ನ ಇವರು ಪ್ರೊಡ್ಯೂಸ್ ಮಾಡ್ತಾರೆ. ಇನ್ನು ಹಿಂದಿಯಲ್ಲೂ ಕೂಡ ಇವರು ಒಂದೆರಡು ಚಿತ್ರಗಳಿಗೆ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ. ಗೋಧೂಳಿ ಅಂತ ಒಂದು, ಹಾಗೆ ಪ್ಯಾರ್ ಕರ್ಕೆ ದೇಖೋ ಅನ್ನೋ ಚಿತ್ರ ಕೂಡ ಇವರು ನಿರ್ಮಾಣನ ಮಾಡ್ತಾರೆ. ಇನ್ನು ಚಿತ್ರದ ಕಥೆಯನ್ನು ಬಂದು ಜಿ ಬಾಲಸುಬ್ರಹ್ಮಣ್ಯಂ ಅವರು ಬರೆದಿರ್ತಾರೆ. ಕಸ್ತೂರಿ ನಿವಾಸ ಹಾಗೆ ಹಲವಾರು ಚಿತ್ರಗಳನ್ನ ಚಿತ್ರಕಥೆ ಬರೆದುಕೊಟ್ಟಂಥವರು.
ಕುಲಗೌರವ ಚಿತ್ರಕ್ಕೂ ಅವರೇ ಚಿತ್ರಕಥೆಯನ್ನು ಬರೆದುಕೊಟ್ಟಿರ್ತಾರೆ. ಇನ್ನು ಸಂಕಲನವನ್ನು ಬಂದು NC Rajan ಅನ್ನೋರು ಮಾಡಿರ್ತಾರೆ. ಇನ್ನು ಛಾಯಾಗ್ರಹಣವನ್ನು ಬಂದು ಚಿಟ್ಟಿಬಾಬು ಅನ್ನೋರು ಮಾಡಿದ್ದಾರೆ. ನೃತ್ಯ ಸಂಯೋಜನೆಯನ್ನು ಬಂದು ಉಡುಪಿ ಜಯರಾಮ್ ಅವರು ಮಾಡಿರ್ತಾರೆ. ಇನ್ನು ಸಾಹಸ ನಿರ್ದೇಶನವನ್ನು ವೈ ಶಿವಯ್ಯ ಅನ್ನೋರು ನಿರ್ವಹಿಸಿದ್ದಾರೆ. ಇನ್ನು ಚಿತ್ರದ ಒಂದು ಜೀವಾಳ ಉಸಿರು ಅಂತ ಹೇಳ್ಬೋದು. ಅದು ಬಂದು ಎಲ್ರಿಗೂ ಗೊತ್ತಿರೋ ಹಾಗೆ ಸಂಗೀತ, ಹಾಡು. ಈ ಒಂದು ಜವಾಬ್ದಾರಿಯನ್ನು GK Venkatesh ಅವರು ವಹಿಸ್ಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಸಂಗೀತವನ್ನು ಅವರು ನೀಡಿರ್ತಾರೆ. ಹಾಗೆ ಈ ಚಿತ್ರದ ಒಂದು ಸಾಹಿತ್ಯದ ಜವಾಬ್ದಾರಿಯನ್ನು ನಮ್ಮ ಚಿ ಉದಯಶಂಕರ್ ಅವರು ನಿರ್ವಹಿಸಿಕೊಂಡಿದ್ದಾರೆ. ಸಾಹಿತ್ಯ ಹಾಗೂ ಸಂಭಾಷಣೆಗಳನ್ನ ಇವರೇ ಬರೆದಿರ್ತಾರೆ. ಇನ್ನು ಚಿತ್ರದ ತಾರಾ ಬಳಗದಲ್ಲಿ ಬರೋದಾದರೆ ಅಣ್ಣವರು ನಾಯಕರಾಗಿ ನಟಿಸಿದ್ದಾರೆ. ಅವರಿಗೆ ನಾಯಕಿಯಾಗಿ ಬಂದು ಭಾರತಿಯವರು ನಟಿಸಿರ್ತಾರೆ. ಇನ್ನು ತಾಯಿಯಾಗಿ MV Rajamma ಅವರು ಪಾತ್ರವನ್ನು ನಿರ್ವಹಿಸಿರ್ತಾರೆ. ಇನ್ನು ಉಳಿದಂತೆ KS Ashwath ಅವರು, ಬಾಲಕೃಷ್ಣ ಅವರು, ದ್ವಾರಕೀಶ್, ವಜ್ರಮುನಿ, ಸಂಪತ್ತು ಹಿರಿಯ ಕಲಾವಿದರು, ಶಕ್ತಿ ಪ್ರಸಾದ್ ಅವರು ಕೂಡ ಈ ಚಿತ್ರದ ಒಂದು ಪಾತ್ರದಲ್ಲಿ ನಟನೆಯನ್ನು ಮಾಡಿರ್ತಾರೆ. ಹಾಗೆ ತದನಂತರ ಕನ್ನಡದಲ್ಲಿ ರಿಲೀಸ್ ಆಗಿ ಹಲವಾರು ವರ್ಷಗಳ ನಂತರ ಈ ಚಿತ್ರ ತೆಲುಗಿನಲ್ಲೂ ಕೂಡ ರಿಮೇಕ್ ಆಗುತ್ತೆ. ಕನ್ನ ಕೊಡುಕು ಅನ್ನೋ ಹೆಸರಿನಲ್ಲಿ 1973ರಲ್ಲಿ ಈ ಚಿತ್ರ ಬಿಡುಗಡೆ ಆಗುತ್ತೆ. ಇನ್ನು ಹಾಡುಗಳ ವಿಷಯಕ್ಕೆ ಬರೋಣ. ಈ ಚಿತ್ರದ ಒಟ್ಟು 4 ಹಾಡುಗಳು ಇದ್ದಾವೆ. ಎಂದಿನಂತೆ ಈ ಚಿತ್ರದಲ್ಲಿ PB Srinivas ಅವರು ಹೆಚ್ಚು ಹಾಡುಗಳನ್ನ ಹಾಡಿರ್ತಾರೆ. ತದನಂತರ SP Balasubrahmanya ಅವರು ಕೂಡ ಒಂದು ಹಾಡಿಗೆ ಧ್ವನಿಗೂಡಿಸಿರ್ತಾರೆ. ಹಾಗೆ ಇನ್ನು ಮಹಿಳಾ ಸಿಂಗರ್ ಬಗ್ಗೆ ಹೇಳೋದಾದರೆ ಎಸ್ ಜಾನಕಿ ಅವರು ಹಾಡಿದ್ದಾರೆ. ಅವರ ಜೊತೆಯಲ್ಲಿ BK Sumitra ಅವರು ಕೂಡ ಒಂದು ಹಾಡನ್ನು ಹಾಡಿರ್ತಾರೆ. ಹಾಗೆ LR Eshwari ಅವ್ರಿಗೂ ಕೂಡ ಈ ಚಿತ್ರದಲ್ಲಿ ಒಂದು ಹಾಡು ರಿಸರ್ವ್ ಆಗಿರುತ್ತೆ. ಹಾಡುಗಳೆಲ್ಲ ಅತ್ಯುತ್ತಮವಾಗಿ ಮೂಡಿಬಂದಿವೆ. ಅದರಲ್ಲಿ ಒಂದು ಹಾಡು ಒಂದೇ ಮರದ ಬಳ್ಳಿಗಳೆಲ್ಲ ಅನ್ನೋ ಒಂದು ಹಾಡು ಕೂಡ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇನ್ನೊಂದು ಹಾಡು ಬಂದು haayagide ಈ ದಿನ ಮನ ಹಗುರಾಗಿದೆ ಅನ್ನೋ ಹಾಡು ಕೂಡ ಸುಮಧುರವಾಗಿ ಮೂಡಿ ಬಂದಿರುತ್ತೆ. ಕೇಳೋಕ್ಕೆ ತುಂಬ ಇಂಪಾಗಿದೆ ಕೂಡ. ಇನ್ನು ಈ ಚಿತ್ರದಲ್ಲಿ ಅಣ್ಣವರು ಅದ್ಭುತವಾಗಿ ಪಾತ್ರವನ್ನು ಕೂಡ ನಿರ್ವಹಿಸಿದ್ದಾರೆ. ಒಂದು ಹಿಟ್ ಪೇರ್ ಅಂತ ಹೇಳ್ತೀವಿ. ಭಾರತಿ ಹಾಗೂ ರಾಜ್ಕುಮಾರ್ ಅವರ ಜೋಡಿಯಲ್ಲಿ ಹಾಗೂ ಸಿದ್ಧಲಿಂಗ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಒಂದು ಚಿತ್ರ, ಒಂದು ಕೌಟುಂಬಿಕ ಚಿತ್ರ ಅಂತ ಕೂಡ ಹೇಳ್ಬೋದು. ಈ ಚಿತ್ರವನ್ನು ಒಮ್ಮೆ ನೋಡಿ ಆನಂದಿಸಿ.
ಹೀಗೆ ನಿರಂತರವಾಗಿ ನಮ್ಮ Power dreams Kannada YouTube ಚಾನಲ್ನ ನೋಡ್ತಾ ಇರಿ. ಹಲವಾರು ಸ್ವಾರಸ್ಯಕರ ಘಟನೆಗಳನ್ನ ಹಾಗೂ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ಕೊತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲೂ ಕೂಡ ಅಣ್ಣವರ ನಟನೆಯ ಒಂದು ಚಿತ್ರದ ಬಗ್ಗೆ ಮಾಹಿತಿನ ಹೊತ್ತು ತರ್ತೀನಿ. ಎಲ್ರಿಗೂ ಶುಭ ದಿನ.